ಅಂದು ಹುಬ್ಲೋಟ್ ಪ್ರಕರಣ, ಇಂದು muda ಹಗರಣ. ಅಂದು ವಾಚ್ ಹಿಂದಿರುಗಿಸಿದ್ದರು ಸಿದ್ದರಾಮಯ್ಯ, ಇಂದು 14 ಸೈಟ್ ಹಿಂದಿರುಗಿಸಿದ್ದಾರೆ ಅವರ ಪತ್ನಿ. ಎರಡರಲ್ಲೂ ಒಂದೇ ಸಾಮ್ಯತೆ, ಆದರೆ ಇಂದು ಕುಗ್ಗಿದ್ದು ಸಿಎಂ ಘನತೆ. muda ಪ್ರಕರಣ ಸಿಎಂ ಸಿದ್ದರಾಮಯ್ಯ ಅವರನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಸಿಎಂ ಕುರ್ಚಿಗೆ ಕಂಟಕ ತರುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ. ತಮಗಾಗದವರ ವಿರುದ್ಧ ಮೋದಿ ಸರ್ಕಾರ ಸಿಬಿಐ ಅಸ್ತ್ರ ಬಳಸುತ್ತೆ ಹಾಗೂ ಅನವಶ್ಯಕವಾಗಿ ರಾಜ್ಯದಲ್ಲಿ ಮೂಗು ತೂರಿಸುತ್ತೆ ಅಂತ ಸಿಬಿಐಗೆ ನಿರ್ಬಂಧ ಹೇರಿದ ಸರ್ಕಾರಕ್ಕೆ ಈಗ ಇಡಿ ಶಾಕ್ ಕೊಟ್ಟಿದೆ. ಇನ್ನೇನು muda ಹಗರಣದ ಕಾನೂನಿನ ಕುಣಿಕೆ ಬಿಗಿಯಾಗುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಪತ್ನಿ ತಮ್ಮ ಹೆಸರಿನಲ್ಲಿ ಪಡೆದಿದ್ದ 14 ಸೈಟ್ಗಳನ್ನು ಹಿಂದಿರುಗಿಸುವ ನಿರ್ಧಾರ ಮಾಡಿ ಮೂಡಾಗೆ ಪತ್ರ ಬರೆದಿದ್ದಾರೆ. ಈ ಮೂಲಕ muda case ಮತ್ತೊಂದು ಚರ್ಚೆಗೆ ಕಾರಣವಾಗಿದೆ. ಅದೇನಪ್ಪಾ ಅಂದ್ರೆ, ಹುಬ್ಲೋಟ್ ಪ್ರಕರಣದಂತೆ muda case ಕೂಡ ತಣ್ಣಗಾಗುತ್ತಾ ಗೊತ್ತಿಲ್ಲ. ಆದರೆ ಇಲ್ಲಿ ಇಡಿ ಎಂಟ್ರಿ ಕೊಟ್ಟಿದೆ. ಅಂದು ಎಚ್ಡಿಕೆ ಹಾಕಿದ ಹುಬ್ಲೋಟ್ ಪ್ರಕರಣದ ಪಟ್ಟು ಆಗ ಸಿಎಂ ಆಗಿದ್ದ ಸಿದ್ದರಾಮಯ್ಯ ರೋಸಿ ಹೋಗುವಂತೆ ಮಾಡಿತ್ತು. ಇಂದು ಅದೇ ಎಚ್ಡಿಕೆ ಮತ್ತು ಬಿಜೆಪಿ ಹಾಕಿದ ಪಟ್ಟು ಇಂದು ಸಿಎಂ ಆಗಿರುವ ಸಿದ್ದರಾಮಯ್ಯ ಅವರ ಪತ್ನಿ ಬೇಸತ್ತು ಮುಡಾದ 14 ಸೈಟ್ ಹಿಂದಿರುಗಿಸುವಂತೆ ಮಾಡಿದೆ. ಆದರೆ ಅಂದಿನ ಸನ್ನಿವೇಶ ಮತ್ತು ಇಂದಿನ ಸನ್ನಿವೇಶ ಒಂದೇ ಅನಿಸಿದ್ರೂ ಪ್ರಕರಣದ ತೀವ್ರತೆ ಮತ್ತು ಘನತೆ ಬೇರೆ ಬೇರೆ. ಈಗ ರಾಜಕೀಯ ಮೇಲಾಟಗಳು, ಕೆಸರೆರಚಾಟಗಳು ಇನ್ನೂ ಹೆಚ್ಚಾಗಿವೆ. ಬಿಜೆಪಿ ಇದನ್ನ ತಮ್ಮ ಗೆಲುವು ಅಂತಲೇ ಬಿಂಬಿಸಿಕೊಂಡರೆ ಸಿಎಂ ಮಾತ್ರ ನನ್ನ ವಿರುದ್ಧ ರಾಜಕೀಯ ದ್ವೇಷ ಸಾಧನೆಗಾಗಿ ವಿರೋಧ ಪಕ್ಷಗಳು ಸುಳ್ಳು ದೂರನ್ನ ಸೃಷ್ಟಿಸಿ ನನ್ನ ಕುಟುಂಬವನ್ನ ವಿವಾದಕ್ಕೆ ಎಳೆತಂದಿರುವುದು ಸರಿಯಲ್ಲ ಎಂದಿದ್ದಾರೆ. ಅನ್ಯಾಯಕ್ಕೆ ತಲೆಬಾಗದೆ ಹೋರಾಟ ಮಾಡಬೇಕೆಂಬುದು ನನ್ನ ನಿಲುವಾಗಿತ್ತು. ಆದರೆ ನನ್ನ ವಿರುದ್ಧ ನಡೆಯುತ್ತಿರುವ ರಾಜಕೀಯ ಷಡ್ಯಂತ್ರದಿಂದ ನೊಂದಿರುವ ನನ್ನ ಪತ್ನಿ ಈ ನಿವೇಶನಗಳನ್ನು ಹಿಂದಿರುಗಿಸುವ ನಿರ್ಧಾರ ಕೈಗೊಂಡು ನನಗೂ ಆಶ್ಚರ್ಯ ಉಂಟು ಮಾಡಿದ್ದಾರೆ. ನನ್ನ 4 ದಶಕಗಳ ಸುದೀರ್ಘ ರಾಜಕಾರಣದಲ್ಲಿ ಎಂದೂ ಕೂಡ ಮಧ್ಯಪ್ರವೇಶಿಸದೆ ಕುಟುಂಬಕ್ಕಷ್ಟೇ ಸೀಮಿತವಾಗಿದ್ದ ನನ್ನ ಪತ್ನಿ ನನ್ನ ವಿರುದ್ಧದ ದ್ವೇಷದ ರಾಜಕಾರಣಕ್ಕೆ ಬಲಿಯಾಗಿ ಮಾನಸಿಕವಾಗಿ ಹಿಂಸೆ ಅನುಭವಿಸುವಂತಾಗಿರುವುದಕ್ಕೆ ನನಗೆ ವಿಷಾದ ಇದೆ ಎಂದು ಹೇಳಿದ್ದಾರೆ. ಈಗಿದ್ದರೂ ನಿವೇಶನಗಳನ್ನು ಹಿಂದಿರುಗಿಸಿದ ನನ್ನ ಪತ್ನಿಯ ನಿರ್ಧಾರವನ್ನ ನಾನು ಗೌರವಿಸುತ್ತೇನೆ ಎಂದು ಹೇಳಿದ್ದಾರೆ. ಆದರೆ ಬಿಜೆಪಿ ನಾಯಕರು ಸಿದ್ದರಾಮಯ್ಯ ತಪ್ಪೊಪ್ಪಿಕೊಂಡಿದ್ದಾರೆ ಎನ್ನುವ ರೀತಿ ಮಾತುಗಳನ್ನು ಮುಂದುವರಿಸಿದ್ದಾರೆ. ಕದ್ದ ಮಾಲನ್ನು ಹಿಂದಿರುಗಿಸಿದ ಕೂಡಲೇ ಕಳ್ಳ ನಿರಪರಾಧಿ ಆಗ್ಬಿಡ್ತಾನೆಯೇ? ಕದ್ದ ಮಾಲನ್ನು ವಾಪಸ್ ಕೊಟ್ಟ ತಕ್ಷಣ ಕಳ್ಳತನ ಮಾಫಿ ಆಗ್ಬಿಡ್ತದೆಯೇ? ಕೆಟ್ಟ ಮೇಲೆ ಬುದ್ಧಿ ಬಂತು ಎಂಬಂತೆ ಈಗಲಾದರೂ ಸಿದ್ದರಾಮಯ್ಯ ಅವರಿಗೆ ತಮ್ಮ ತಪ್ಪಿನ ಅರಿವಾಯ್ತಲ್ಲ ಎನ್ನುವುದು ಸಮಾಧಾನಕರ ವಿಷಯ ಎಂದು ಆರ್ ಅಶೋಕ್ ಕುಟುಕಿದ್ದಾರೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರುವುದಿಲ್ಲ. ಸಿಎಂ ಸಿದ್ದರಾಮಯ್ಯನವರೇ, ತಾವು ತನಿಖೆ ಎದುರಿಸಲೇಬೇಕು. ನಿಷ್ಪಕ್ಷಪಾತ ಮತ್ತು ಪಾರದರ್ಶಕ ತನಿಖೆಗಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತದೆ ಅಂತ ಪಟ್ಟು ಹಿಡಿದಿದ್ದಾರೆ. ಕಳೆದ ಬಾರಿ ಸಿದ್ದರಾಮಯ್ಯ ಕಿಕ್ ಬ್ಯಾಕ್ ರೂಪದಲ್ಲಿ ದುಬೈ ಮೂಲದ ವೈದ್ಯ ಡಾಕ್ಟರ್ ಗಿರೀಶ್ ಚಂದ್ರವರ್ಮರಿಂದ ಹುಬ್ಲೋಟ್ ವಾಚ್ ಪಡೆದಿದ್ದಾರೆ ಎಂದು ಎಚ್ಡಿಕೆ ಆರೋಪಿಸಿದರು. ಹುಬ್ಲೋಟ್ ವಾಚ್ ಪ್ರಕರಣದ ಬಗ್ಗೆ ಸಿಬಿಐ ತನಿಖೆ ನಡೆಸುವಂತೆ ಹೈಕೋರ್ಟ್ನಲ್ಲಿ ಮಾಜಿ ಡಿವೈಎಸ್ಪಿ ಅನುಪಮ ಶೆಣೈ ಪಿಐಎಲ್ ಅರ್ಜಿಯನ್ನು ಕೂಡ ಸಲ್ಲಿಸಿದರು. ಪ್ರಕರಣದ ತೀವ್ರತೆ ಅರಿತ ಅಂದು ಸಿಎಂ ಸಿದ್ದರಾಮಯ್ಯ ಸದನದಲ್ಲೇ ಸ್ಪೀಕರ್ಗೆ ವಾಚ್ ಹಿಂತಿರುಗಿಸಿ ಹುಬ್ಲೋಟ್ ವಾಚ್ ಪ್ರಕರಣಕ್ಕೆ ಇತಿಶ್ರೀ ಹಾಡಿದರು. ಆದರೆ ಇದೊಂದು ಸಿದ್ದು ಸಾರ್ವಜನಿಕ ಬದುಕಿನಲ್ಲಿ ಕಪ್ಪು ಚುಕ್ಕಿಯಾಗಿ ಉಳಿಯಿತು. ಇಲ್ಲಿ ಯಾರು ಚಾಪೆ ಕೆಳಗೆ ನುಸುಳುತ್ತಿದ್ದಾರೆ, ಯಾರು ರಂಗೋಲಿ ಕೆಳಗೆ ನುಸುಳುತ್ತಿದ್ದಾರೆ ಗೊತ್ತಾಗ್ತಿಲ್ಲ ಅಂತಿದ್ದಾರೆ ಜನ. muda case ತನಿಖೆಗೆ ಸಿಬಿಐ ಕೈ ಹಾಕಬಹುದು ಅಂತಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಇಡಿ ದೊಡ್ಡ ಸವಾಲನ್ನೇ ಎಸೆದಿದೆ. muda ಹಗರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಜಾರಿ ನಿರ್ದೇಶನಾಲಯ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ದಾಖಲಿಸಿದೆ. ಸಿಎಂ ಪತ್ನಿ 14 ಸೈಟ್ಗಳನ್ನು ಹಿಂದಿರುಗಿಸುವ ನಿರ್ಧಾರ ಮಾಡಿರುವುದು ಸಿದ್ದರಾಮಯ್ಯ ಅವರಿಗೆ ಶಾಕ್ ಆಗಿದೆ ಅಂತಿದ್ದಾರೆ. ಇದನ್ನ ಜನ ನಂಬಲೇಬೇಕಾಗಿದೆ. ನಾನು ತಪ್ಪೇ ಮಾಡಿಲ್ಲ ಅಂತಿದ್ದವರು ಈಗ ತಮ್ಮ ತಪ್ಪನ್ನು ಒಪ್ಪಿಕೊಂಡು ಸತ್ಯಕ್ಕೆ ಶರಣಾಗಿರುವುದು ನಮ್ಮ ಹೋರಾಟದ ಹಾದಿಯಲ್ಲಿ ಸಿಕ್ಕಿರುವ ಮತ್ತೊಂದು ಜಯ ಎನ್ನುತ್ತಿದೆ ಬಿಜೆಪಿ ಜೆಡಿಎಸ್. ಒಟ್ನಲ್ಲಿ ಸಿಎಂ ಚೇರ್ ಮೇಲೆ ಕಣ್ಣಿಟ್ಟವರ ಕಣ್ಣು ಕೆಂಪಾಯ್ತಾ ಅಥವಾ ಸಿಎಂ ರಾಜೀನಾಮೆ ಕೊಡ್ತಾರಾ, ಕಾದ್ ನೋಡಬೇಕಾಗಿದೆ.